Hello everyone, welcome back to my daily cooking vlog. ಇವತ್ತು ಬ್ರೇಕ್ಫಾಸ್ಟ್ ಕುಕ್ಕಿಂಗ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಇವತ್ತು ವರ್ಕೌಟ್ಗೆ ಹೋಗಿದ್ದೆ ಸುಮಾರು ತಿಂಗಳುಗಳಾದ ನಂತರ. ಏಕೆಂದರೆ ಇಲ್ಲಿ ಸ್ವಲ್ಪ ವಾತಾವರಣನೂ ಸರಿಗಿರಲಿಲ್ಲ, ತುಂಬ ಚಳಿ ಇರೋದು, ಇಲ್ಲ ಬೆಳಗ್ಗೆ ಹೊತ್ತು ತುಂಬ ಸೋನೆ ಮಳೆ ಥರ ಬರ್ತಾಯಿತ್ತು. ಸೊ ಇವಾಗ ಒಂದು 2-3 ದಿನದಿಂದ ಕ್ಲಿಯರ್ ಆಗಿದೆ ವೆದರ್ ಅಂತ ಅಂದ್ಬಿಟ್ಟು 5:45ಗೆ ಸ್ವಲ್ಪ ವರ್ಕೌಟ್ಗೆಲ್ಲ ಹೋಗಿ ಮನೆಗೆ ಬಂದಿದ್ದು 6:40 ಆಗಿತ್ತು. ಬರ್ತಿದ್ದ ಹಾಗೆಯೇ ಇಲ್ಲಿ ತಿಂಡಿಗೆ Hitaish 3-4 ದಿನದಿಂದ ಆಲೂ ಪರೋಟ ಬೇಕು ಅಂತ ಹೇಳ್ತಾ ಇದ್ದ. ಸೊ ದೋಸೆಗೆ, ಇಡ್ಲಿಗೆ ಅದಕ್ಕೆಲ್ಲ ನೆನೆಸಿ ಆಲೂ ಪರೋಟ ಮಾಡೋದೇ ಮರ್ತೋಗ್ತಾ ಇತ್ತು. ಸೊ ಇವತ್ತು ಆಲೂ ಪರೋಟ ಮಾಡೋಣ ಅಂತ ಅಂದ್ಬಿಟ್ಟು ಆಲೂಗೆಡ್ಡೆ ಒಂದು 6ರಿಂದ 7 ಕುಕ್ಕರ್ಗೆ ಹಾಕಿ ವಿಸಲ್ ಒಂದು 3ರಿಂದ 4 ವಿಸಲ್ ಕೊಟ್ಟು ಬೇಯೋಕ್ಕಿಟ್ಟಿದ್ದೀನಿ. ಅದು ಬೇಯೋ ಅಷ್ಟರಲ್ಲಿ ಇಲ್ಲಿ ಆಲೂ ಪರೋಟಾಗೆ ಗೋಧಿ ಹಿಟ್ಟನ್ನು ಕಲಸಿಟ್ಕೋತಾ ಇದ್ದೀನಿ. ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ, ಏಕೆಂದರೆ ಆಲೂ ಪರೋಟ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ. ಹಾಗಾಗಿ ಮಧ್ಯಾಹ್ನ ಅಥವಾ ಸಂಜೆ ಬರ್ತಿದ್ದ ಹಾಗೆಯೇ ಬಿಸಿ ಮಾಡಿನೂ ಸ್ವಲ್ಪ ತಿಂತೀನಿ ಅಂತ ಅಂದರೆ ಒಂದು 3 ಆದರೂ ಎಕ್ಸ್ಟ್ರಾ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಗೋಧಿ ಹಿಟ್ಟನ್ನು ಕಲಸಿ ಇಟ್ಕೋತಾ ಇದ್ದೀನಿ. ಸೇಮ್ ಚಪಾತಿ ಹಿಟ್ಟಿಗೆ ಯಾವ ರೀತಿ ಕಲಿಸ್ತೀರಾ, ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಎಲ್ಲ ಹಾಕಿ ಅದೇ ರೀತಿ ಕಲಸಿ ಇಟ್ಕೊಳ್ಳಿ. ನೆನಿಬೇಕು ಅಂತೇನಿಲ್ಲ, ತಕ್ಷಣವೂ ಸಹ ಆಲೂ ಪರೋಟ ಮಾಡಬಹುದು. ಆದರೆ ಇಲ್ಲಿ ಪರೋಟಾಗೆ ಸ್ಟಫಿಂಗ್ಗೆ ಪ್ರಿಪೇರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂದು 5-10 ನಿಮಿಷ ನೆನೆಸಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಆಲೂಗೆಡ್ಡೆ ಬೆಂದಿರೋ ಅಂಥದ್ದನ್ನು ಸಿಪ್ಪೆ ತೆಗೆದು ನಾನು ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಸಾಫ್ಟಾಗಿ ಬೆಂದಿತ್ತು, ಹಾಗಾಗಿ ಕೈನಲ್ಲೇ ನಾನು ಚೆನ್ನಾಗಿ ಕಿವುಚಿ ಸಾಫ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಾಂದರೆ ತುರಿದಾದರೂ ಸಹ ಹಾಕೋಬೋದು, ಮ್ಯಾಶರಿಂದ ಸಹ ಯೂಸ್ ಮಾಡ್ಬೋದು. ಇದಕ್ಕೆ ಒಂದೆರಡು ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಈರುಳ್ಳಿ 2 ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಹಾಕಿದ್ರೆ ಆಲೂ ಪರೋಟ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ, ಆಲೂ ಜೊತೆಗೆ ಟೇಸ್ಟು. ಇಲ್ಲ ನಿಮಗೆ ಒತ್ತಬೇಕಾದ್ರೆ ಹರಿದೋಗುತ್ತೆ ಈರುಳ್ಳಿ ಅಂತ ಅಂದರೆ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದೇ ಒಂದು ಚಮಚ ಆಗೋಷ್ಟು ಅಚ್ಕಾರದ ಪುಡಿನೂ ಸಹ ಸೇರಿಸಿದ್ದೀನಿ. 1/4 ಚಮಚ ಅರಿಶಿನ ಪುಡಿನೂ ಸಹ ಹಾಕಿ ಒಂದು 2ರಿಂದ 3 ಟೀ ಸ್ಪೂನ್ ಆಗೋಷ್ಟು ಇಂಗಿನ ಪುಡಿ ಸೇರಿಸ್ತಾ ಇದ್ದೀನಿ. ಏಕೆಂದರೆ ಆಲೂಗೆಡ್ಡೆ ಸ್ವಲ್ಪ ವಾಯು ಅಲ್ವಾ, ಹಿಂಗೆ ಹಾಕಿದ್ರೆ ಸ್ವಲ್ಪ ಕಂಟ್ರೋಲ್ ಇರುತ್ತೆ ಅಂತ ಅಂದ್ಬಿಟ್ಟು ಇಂಗನ್ನು ಸೇರಿಸಿ ಕರಿಬೇವಿನ ಪುಡಿನೂ ಸಹ ಸೇರಿಸಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಆಲೂಗೆಡ್ಡೆ ಮಿಶ್ರಣ ಸ್ಟಫಿಂಗಿಗೆ ತುಂಬ ಸಾಫ್ಟಾಗಿ, ಅಂದರೆ ತುಂಬ ನೀರು ನೀರು ಥರ ಇರಬಾರ್ದು. ಕಲಸಾದ್ಮೇಲೆ ಉಂಡೆ ಕಟ್ಟಿದ್ರೆ ಕೈಗೆ ಅಂಟೋ ರೀತಿಯಲ್ಲಿ ಇರಬಾರ್ದು, ಅಷ್ಟು ಆ ಮೆಥಡ್ನಲ್ಲಿ ನೋಡ್ಕೊಳ್ಳಿ ಅಷ್ಟೇ. ಇದು ಈರುಳ್ಳಿ ಹಾಕಿರೋ ಕಾರಣ ಈರುಳ್ಳಿ ಹಾಕಿ ಉಪ್ಪೆಲ್ಲ ಹಾಕಿರ್ತೀವಲ್ವ, ಸ್ವಲ್ಪ ನೀರು ಬಿಟ್ಕೊಂಡಂಗಾಗುತ್ತೆ. ಸೊ ಈ ಸ್ಟಫಿಂಗ್ ಏನಿದೆಯಲ್ಲ ಇದನ್ನು ಪ್ರಿಪೇರ್ ಮಾಡಿದ ತಕ್ಷಣವೇ ಆಲೂ ಪರೋಟ ಪ್ರಿಪೇರ್ ಮಾಡಿಬಿಡ್ಬೇಕು. ನೋಡಿ, ಸ್ಟಫಿಂಗ್ ನೀಟಾಗಿದೆ, ಕೈಗೆಲ್ಲೂ ಅಂಟ್ತಾ ಇಲ್ಲ. ಸೊ ಇವಾಗ ತಕ್ಷಣವೇ ಆಲೂ ಪರೋಟ ಮಾಡಿ ಇಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ಆಲೂ ಪರೋಟ ಮಾಡಿದಾಗ ತುಂಬ ಜನ ತುಂಬ ದೊಡ್ಡ ದೊಡ್ಡ ಪರೋಟ ಮಾಡ್ತೀರಾ ನೀವು ಅಂತ ಅಂದಿದ್ರಿ. ಏನಂದರೆ ನಾರ್ಮಲ್ ಚಪಾತಿಗೆ ಯಾವ ರೀತಿ ಸೈಜಲ್ಲಿ ತೊಗೋತೀವಲ್ವ ಉಂಡೆ, ಅದೇ ರೀತಿ ಸೈಜ್ನಲ್ಲಿ ತೊಗೊಂಡಿದ್ದೆ. ಇವಾಗ ಸ್ವಲ್ಪ ಚಿಕ್ಕದಾಗಿ ತೊಗೊಂಡಿದ್ದೀನಿ. ಚಿಕ್ಕದಾಗಿ ತೊಗೊಂಡ್ರೆ ಸ್ವಲ್ಪ ಚಿಕ್ಕದಾಗಿ ಬರುತ್ತೆ ಅಷ್ಟೇ. ಸೈಜ್ ಮ್ಯಾಟರ್ ಅಲ್ಲ, ಟೇಸ್ಟ್ ಇದೆಯಲ್ಲ ಅದು ಮಾತ್ರ ಮ್ಯಾಟರ್ ಅಷ್ಟೇ. ದೊಡ್ಡದಾಗಿರ್ಬೋದು ಚಿಕ್ಕದಾಗಿರ್ಬೋದು ಒಂದೇ ಟೇಸ್ಟಲ್ಲಿ ಇರುತ್ತೆ.
ಒಂದು ಸಣ್ಣ ಗಾತ್ರ ಉಂಡೆನ ತಗೊಂಡು ಪೂರಿ ಸೈಜ್ಗೆ ಲಟ್ಟಿಸ್ಕೊಂಡು ಅದ್ರ ಮಧ್ಯದಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಆಲೂಗೆಡ್ಡೆ ಸ್ಟಫಿಂಗ್ನ ಇಟ್ಟು ನೀಟಾಗಿ ಈ ರೀತಿ ಕ್ಲೋಸ್ ಮಾಡಿ. ಎಕ್ಸ್ಟ್ರಾಸ್ ಬೇಡ ನಿಮಗೆ ಅನ್ನೋದಾದರೆ ತೆಗೆದು ಇಡ್ಬೋದು ಸೈಡ್ನಲ್ಲಿ, ಆದರೆ ನಾನು ಹಾಗೇ ಪ್ರೆಸ್ ಮಾಡಿ ಇಡ್ತೀನಿ. ಮಧ್ಯ ಆವಾಗ ನಾವು ಲಟ್ಟಿಸ್ಬೇಕಾದ್ರೆ ಓಪನ್ ಆಗಲ್ಲ. ಯೂಶ್ವಲಿ ಏನಂದರೆ ನಾವು ಎಕ್ಸ್ಟ್ರಾ ಬಂದಿದೆ ಅಂತ ಕಟ್ ಮಾಡಿದಾಗ ಮಧ್ಯ ಲಟ್ಟಿಸ್ಬೇಕಾದ್ರೆ ಕೆಲವೊಮ್ಮೆ ಓಪನ್ ಆಗಿಬಿಡುತ್ತೆ, ಹಿಟ್ಟು ಸಾಲದೇನೆ ಅರಿಬೇಕಾದ್ರೆ ಆ ರೀತಿ ಎಲ್ಲ ಆಗುತ್ತೆ. ಸೊ ಈ ರೀತಿ ನೀಟಾಗಿ ಪ್ರೆಸ್ ಮಾಡಿಬಿಟ್ರೆ ಎಲ್ಲೂ ನಮಗೆ ಹರಿಯೋದು ಇಲ್ಲ, ಓಪನ್ನು ಸಹ ಆಗಲ್ಲ ಪರೋಟ. ಇದನ್ನು ಜಾಸ್ತಿ ಪ್ರೆಷರ್ ಕೊಟ್ಟು ಲಟ್ಸೋಕ್ಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪನೇ ಪ್ರೆಷರ್ ಕೊಡ್ತಾ ನೀಟಾಗಿ ರೌಂಡ್ ರೌಂಡ್ಗೆ ಈ ರೀತಿ ಕೈನಲ್ಲಿ ತೆಗೆದು ತೆಗೆದು ಹಾಕ್ಕೊಂಡು ಒಂದೊಂದೇ ಸಲ ಪ್ರೆಸ್ ಮಾಡ್ತಾ ಇರಬೇಕು ಅಷ್ಟೇ. ತುಂಬ ಜಾಸ್ತಿ ತೆಳುವಾಗಿ ಮಾಡೋಕ್ಕೆ ಹೋಗಬಾರ್ದು, ಸ್ವಲ್ಪ ಸೈಡ್ಸ್ ಎಲ್ಲ ದಪ್ಪದಾಗೇ ಇರಲಿ, ತುಂಬ ದಪ್ಪನೂ ಬೇಡ. ಹಾಗಂತೇಳಿ ತುಂಬ ತೆಳು ಮಾಡೋಕ್ಕೆ ಹೋದ್ರೂ ಒಂಥರ ಮಣೆಗೆಲ್ಲ ಒತ್ತದಂಗೆ ಆಗುತ್ತೆ. ಸೊ ನೋಡಿ, ಈ ಹದದಲ್ಲಿ ಕರೆಕ್ಟಾಗಿದೆ, ಹಿಂದೆನೂ ಎಲ್ಲೂ ಓಪನ್ ಆಗಿಲ್ಲ. ಹಾಗೆಯೇ ನಾವು ಅರಿತಾ ಇರಬೇಕಾದ್ರೂ ಅಷ್ಟೇ ಎಲ್ಲೂ ಓಪನ್ ಆಗಿಲ್ಲ, ನೀಟಾಗಿದೆ ಆಲೂ ಪರೋಟ. ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ನಾನು ಮೂಲಂಗಿ ಪರೋಟ ಮಾಡಿದಾಗ ಸ್ಟಫಿಂಗ್ ಎಲ್ಲ ಹೊರಗಡೆ ಬಂದುಬಿಟ್ಟಿತ್ತು, ಅದು ಮೂಲಂಗಿದು ಸ್ವಲ್ಪ ನೀರು ಬಿಟ್ಕೊಂಡಿತ್ತು ಅಂತ ಅನಿಸುತ್ತೆ, ಹಾಗಾಗಿ. ಬಟ್ ಆಲೂ ಪರೋಟ ನಾನು ಯಾವಾಗ ಮಾಡಿದ್ರೂ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಬೇಯಿಸ್ತಾ ಇರ್ಬೇಕಾದ್ರೆ ಇಡೀ ಮನೆ ಏನು ಫುಲ್ಲು ಹೊರಗಡೆ ಎಲ್ಲ ಘಮ ಘಮ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದ್ರದ್ದು ಘಮ ಘಮ ಅಂತ. ಈ ರೀತಿ ಲಟ್ಟಿಸ್ಕೊಂಡು ನಾನು ಕಾದಿರೋಂಥ ತವಾಗೆ ಹಾಕಿ ಎರಡೂ ಕಡೆ ಎಣ್ಣೆ ಹಾಕಿ ಬೇಯಿಸ್ಕೊತೀನಿ. ಸ್ವಲ್ಪ ತವಾ ಬಿಸಿ ಇಲ್ಲದೆ ಇರೋ ಕಾರಣ ಅಂಟ್ಕೊಬಿಟ್ಟಿತ್ತು ಇದು, ಹಾಗಾಗಿ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟು ನೀಟಾಗಿ ಬೇಯಿಸ್ಕೊಂಡಿದ್ದೀನಿ ಆಮೇಲೆ. ಸೊ ತವಾನು ಸಹ ಬಿಸಿಯಾಗಿರಬೇಕು, ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ರೂ ಬೆಳಗ್ಗೆ ಹೊತ್ತು ಹರಿಬರಿ ಇದ್ದೇ ಇರುತ್ತೆ, ಮಕ್ಕಳನ್ನ ಕಳಿಸ್ಬೇಕು, ಅಯ್ಯೋ ಬಂದ್ಬಿಡ್ತಾನೆ ತಿಂಡಿಗೆ ಬಂದ್ಬಿಡ್ತಾನೆ ಸ್ನಾನ ಮಾಡಿಕೊಂಡು ಅನ್ನೋ ಇದರಲ್ಲಿ ತವಾ ಕಾದಿಲ್ದೇ ಹಾಕ್ಬಿಟ್ಟಿದ್ದೆ ನಾನು. ಸೊ ಹಾಗಾಗಿ ಅದೊಂದು ಸ್ವಲ್ಪ ಕಚ್ಕೋತಾ ಇತ್ತು ತವಾಗೆ, ಅದರ್ವೈಸ್ ಅದು ಚೆನ್ನಾಗೇ ಆಗಿದೆ. ಅದೇ ರೀತಿ ಎರಡೂ ಕಡೆ ಬೇಯಿಸ್ಕೊಂಡು ಪರೋಟಾನ ನಾನಿಲ್ಲಿ Hitaishಗೆ ಯಾವಾಗ್ಲೂ ಇದನ್ನು ಪಿಜ್ಜಾ ಥರ ಕಟ್ ಮಾಡಿ ಸರ್ವ್ ಮಾಡ್ತೀನಿ, ಅವನಿಗೆ ತುಂಬಾ ಇಷ್ಟ. ಇದಕ್ಕೆ ಚಟ್ನಿ ನಾನು ಏನೂ ಮಾಡಲ್ಲ, ಟೊಮ್ಯಾಟೊ ಸಾಸ್ ಜೊತೆನೇ ತಿಂದ್ಬಿಡ್ತೀವಿ ನಾವೆಲ್ಲರೂ ಮನೆಯಲ್ಲಿ. ಬೇಕಿದ್ದರೆ ಚಟ್ನಿ ಅಥವಾ ಮೊಸರು ಉಪ್ಪಿನಕಾಯಿ ಇದ್ರೂ ಸಾಕು. ನೀವು ಸಹ ಟ್ರೈ ಮಾಡಿ ಆಲೂ ಪರೋಟ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡಿ, ಈ ರೀತಿ ಮಕ್ಕಳಿಗೆ ಹಾಕ್ಕೊಟ್ಬಿಟ್ರೆ ಬೇಗ ಬೇಗ ತಿನ್ಕೊಬಿಡ್ತಾರೆ. ಒಂದು ಪರೋಟದಲ್ಲೇ ಹೊಟ್ಟೆ ತುಂಬೋಗುತ್ತೆ ಮಕ್ಕಳಿಗೆ, ಅಷ್ಟೂ ಚೆನ್ನಾಗಿರುತ್ತೆ. ಸೊ ನೀವು ಸಹ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ, ಎಲ್ಲೂ ಹರಿಯಲ್ಲ ಮುರಿಯಲ್ಲ. ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. Take care.